ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನೇನು ನಮ್ಮ ಧರ್ಮಸ್ಥಳ ವಿಚಾರದಲ್ಲಿ ಆಗ್ತಾ ಇರುವಂಥ ಎಲ್ಲ ಘಟನೆಗಳನ್ನು ಗಮನಿಸ್ತಾ ಈ ವಿಷಯ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅಲ್ಲ, ಇಡೀ ದೇಶದಲ್ಲೆಲ್ಲ, ಇಡೀ ವಿಶ್ವಕ್ಕೆ ಇವತ್ತೇನು ನಮ್ಮೊಂದು ಹಿಂದೂ ಧರ್ಮದ ನಮ್ಮ ಧಾರ್ಮಿಕ ಭಾವನೆಗಳಿಗೆ, ನಮ್ಮ ಪುಣ್ಯಕ್ಷೇತ್ರಗಳ ಮೇಲೆ ಎಡಪಂಥೀಯ ಮನಸ್ಥಿತಿ ಇರುವಂಥ ವ್ಯಕ್ತಿಗಳು, ನಗರ ನಕ್ಸಲೀಯರನ್ನುವಂಥ ಒಂದು ಹಣೆಪಟ್ಟಿ ಕಟ್ಕೊಂಡಿರುವಂಥ ವ್ಯಕ್ತಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಇದೊಂದು ದೊಡ್ಡ ಷಡ್ಯಂತ್ರ. ಈ ಷಡ್ಯಂತ್ರದ ಒಂದು ವಿಚಾರ ಬಯಲಿಗೆ ಬರಬೇಕು ಅಂಥೇಳಿ ನಾನು ಬೆಂಗಳೂರು ಮಹಾನಗರದಲ್ಲಿ ವಿಧಾನಸಭೆ ನಡೆಯುವಂಥ ಸಂದರ್ಭದಲ್ಲಿ ಮಾಧ್ಯಮ ಸ್ನೇಹಿತರಿಗೆ ನಾನಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ. ಆ ಒಂದು ಇಂಟರ್ವ್ಯೂಗಳಲ್ಲಿ ಪ್ರಮುಖವಾಗಿ ಏನೊಬ್ಬ ballari ಮೂಲದ ಒಬ್ಬ ಅನ್ಯಮತೀಯ ಸಮೀರ್ ಅನ್ನುವಂಥ ಒಬ್ಬ ವ್ಯಕ್ತಿ, ಒಬ್ಬ ಯುವಕ, ಒಂದು ಯೂಟ್ಯೂಬ್ನಲ್ಲಿ ಸೌಜನ್ಯ ಪ್ರಕರಣವನ್ನು ಮಾತಾಡೋದ್ರಿಂದ ಹಿಡಿದು ಇಡೀ ಮಿಲಿಯನ್ಸ್ ಆಫ್ ವ್ಯೂಸ್ ಹೋಯಿತು ಅಂತೇಳಿ ಅದನ್ನು ನೆಪ ಇಟ್ಕೊಂಡ್ಬಿಟ್ಟು ಒಬ್ಬ ಯೂಟ್ಯೂಬರ್ಗೆ ಇನ್ನೊಂದು ಇಬ್ಬರು ಮೂವರು ಸಪೋರ್ಟ್ ಮಾಡುವಂಥದ್ದು, ಆನಂತರ ಈ ಫೇಸ್ಬುಕ್ಗಳಲ್ಲಿ ಮತ್ತು ಯೂಟ್ಯೂಬ್ಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಧರ್ಮಸ್ಥಳಕ್ಕೆ ಅಪಖ್ಯಾತಿ ತಗೊಂಡು ಬಂದು ಧರ್ಮಸ್ಥಳಕ್ಕೆ ಹೋಗಿ ಬರುವಂಥ ಭಕ್ತರಿಗೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕಂತೇಳಿ ಏನು ಪ್ರಯತ್ನ ಮಾಡಿದರು. ಆ ಒಂದು ವಿಚಾರದಲ್ಲಿ ಇವತ್ತೇನು ಯೂಟ್ಯೂಬರ್ಸು ಮಾಡಿರುವಂಥ ಒಂದು ಅಪಪ್ರಚಾರ, ಆ ಸುಳ್ಳನ್ನು ನಿಜ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಒಬ್ಬ ಮುಸುಕುದಾರಿ, ಒಬ್ಬ ಚಿನ್ನಯ್ಯ ಅನ್ನೊಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು, ಒಬ್ಬ ಸುಜಾತ ಭಟ್ ಅನ್ನುವಂಥ ಒಬ್ಬ ಹೆಣ್ಮಗಳನ್ನು ಕರ್ಕೊಂಡು ಬಂದು ನಾಟಕಗಳನ್ನು ಮಾಡಿ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ಮಾಡೋದಕ್ಕೆ ಅವ್ರು ಹೊರಟಿದ್ರು. ಇವತ್ತು ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರುಗಳ ಮೂಲಕ, ಎಸ್ ಐ ಟಿ ಮೂಲಕ ಇದೆಲ್ಲವೂ ಕೂಡ ಷಡ್ಯಂತ್ರ ಅನ್ನುವಂಥದ್ದು ವಿಚಾರ ಅವತ್ತು ನಾನೇನು ಹೇಳಿದೆ ಅದು ಇವತ್ತು ಹೊರಗಡೆ ಬಂದಿದೆ. ಈ ಷಡ್ಯಂತ್ರದ ಹಿಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ I A S ಅಧಿಕಾರಿಯಾಗಿ ಕೆಲಸ ಮಾಡಿರುವಂಥ ಸಸಿಕಾಂತ್ ಸೆಂಥಿಲ್ ಅವರ ಕೈವಾಡ ಇದೆ. ಇದೆಲ್ಲದಕ್ಕೂ ಕೂಡ ಮೂಲ ಮತ್ತು ಆ ಮುಸುಕುದಾರಿ ಚಿನ್ನಯ್ಯ ಏನಿದ್ದಾನೆ, ತಮಿಳುನಾಡಲ್ಲೇ ಸುಮಾರು ಹನ್ನೊಂದು ವರ್ಷಗಳ ಕಾಲ ನಮ್ಮ ಕರ್ನಾಟಕವನ್ನು ಬಿಟ್ಟು ಹೋಗಿ ಹನ್ನೊಂದು ವರ್ಷಗಳ ಕಾಲ ಅಲ್ಲೇ ವಾಸ ಇದ್ದಾನಂತೇಳಿ ಮೊದಲು ಹೇಳಿದ್ದು ನಾನು ಇಡೀ ಮಾಧ್ಯಮಗಳಲ್ಲಿ. ಯಾರಿಗೂ ಕೂಡ ಮುಸುಕುದಾರಿ ಯಾರು, ಯಾವ ಊರು, ಎಲ್ಲಿಂದ ಅನ್ನೋದು ಗೊತ್ತಾಗಿದ್ದಿಲ್ಲ. ಆದರೆ ಮುಸುಕುದಾರಿ ಮೂಲ ಅವರು ನಮ್ಮ ಕರ್ನಾಟಕದಿಂದ ಹೋಗಿ ಹನ್ನೊಂದು ವರ್ಷಗಳಿಂದ ತಮಿಳುನಾಡಲ್ಲಿ ವಾಸ ಇದ್ದಾನೆ. ಮತ್ತು ನಮ್ಮ ಕರ್ನಾಟಕದಿಂದ ಒಬ್ಬ I A S ಅಧಿಕಾರಿಯಾಗಿ ಎಡಪಂಥೀಯ ವಿಚಾರಧಾರೆಗಳನ್ನೇ ಇಟ್ಕೊಂಡು ಇದೇ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯಾಗಿ ಇದ್ಕೊಂಡು ಅವರು ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ ಕೂಡ ಬಲಪಂಥೀಯ ವಿಚಾರಧಾರೆಗಳು ಮತ್ತು ಹಿಂದೂ ಧರ್ಮದ ಬಗ್ಗೆ ವಿರುದ್ಧವಾಗಿ ಅವರು ಮಾತಾಡೋದ್ರ ಜೊತೆಗೆ, ಸಂಘ ಪರಿವಾರದ ಬಗ್ಗೆ ಮಾತಾಡೋದ್ರ ಜೊತೆಗೆ ರಾಜೀನಾಮೆಯನ್ನು ಕೊಟ್ಟು ತಮಿಳುನಾಡಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಯಾವ ದೇವರ ಮೇಲೆ ಮತ್ತು ಸನಾತನ ಧರ್ಮದ ಮೇಲೆ ನಂಬಿಕೆ ಇಲ್ಲದೇ ಇರುವಂಥ ಡಿ ಎಮ್ ಕೆ ಪಕ್ಷದ ಜೊತೆಯಲ್ಲಿ ಅಲಯನ್ಸ್ ಮಾಡಿಕೊಂಡಿರುವಂಥ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವಂಥ ಸೆಂಥಿಲ್ ಅಂತೇಳಿ ನಾನು ಸ್ಪಷ್ಟವಾಗಿ ಮಾಧ್ಯಮಗಳ ಮುಂದೆ ನಾನು ಹೇಳಿದ್ದೆ. ನಾನು ಇವತ್ತು ನನಗೆ ಭಾಳ ಸಂತೋಷಕರವಾದ ವಿಚಾರ ಏನು ಅಂತಂದರೆ, ಇವತ್ತು ಅದೇ ಶಶಿಕಾಂತ್ ಸೆಂಥಿಲ್ ಬಂದು ಬೆಂಗಳೂರಲ್ಲಿ ನನ್ನ ವಿರುದ್ಧ ಒಂದು ಮಾನನಷ್ಟ ಮೊಕದ್ದಮೆ ಕೇಸನ್ನು ಕೂಡ ಅವರು ಇವತ್ತು ಮಾಡಿರುವಂಥದ್ದು.
ಯಾವಾಗ ಸರ್?
ಇವತ್ತು ಇವತ್ತು ನಾನು ಕೂಡ ನಮ್ಮ ballari ಮಾಧ್ಯಮ ಸ್ನೇಹಿತರಿಗೆ ಅರ್ಜೆಂಟಾಗಿ ನಿಮಗೆ ಟೈಮ್ ಕೂಡ ಕೊಡದೇನೆ ಕರೀಲಿಕ್ಕೆ ಕಾರಣ ಏನಂತಂದರೆ, ಅಲ್ಲಿ ಅವರು ಕೇಸ್ ಫೈಲ್ ಮಾಡೋ ವಿಚಾರ ನನಗೆ ಗೊತ್ತಿತ್ತು, ಆದರೆ ಕೋರ್ಟ್ಗೆ ಹೋಗಿ ಫೈಲ್ ಮೆಟ್ಲತ್ತಿ ಫೈಲ್ ಮಾಡೋವರೆಗೂ ನಂಬೋಂಗಿಲ್ಲ. ಸೊ ಹಾಗಾಗಿ ಅದು ಮುಗಿದ ತಕ್ಷಣ ನಾನಿಲ್ಲಿ ತಮ್ಮನ್ನು, ಯಾಕೆ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೆ, ಸೊ ಇಲ್ಲೇ ballariಯಲ್ಲೇ ನಮ್ಮ ಮಾಧ್ಯಮ ಸ್ನೇಹಿತರಿಗೆಲ್ಲ ವಿಷಯ ತಿಳಿಸೋಣ ಅಂತೇಳಿ ನಾನು ಬಂದಿದ್ದೆ ನಾನು. ಸೊ ಹಾಗಾಗಿ
ಪರಿವಾರ ಅಂತ ಹೇಳಿದಕ್ಕೋಸ್ಕರ ಅವರು ಕೇಸ್ ಹಾಕಿದ್ದಾರೆ ಸರ್, ಹೇಗೆ?
ಹೌದು, ಅವರು ಅವ್ರ ಹೆಸರನ್ನು ನಾನು ತಗೊಂಡು, ಯಾಕೆಂದರೆ ಇವತ್ತು ನೀವು ಹಂತ ಹಂತವಾಗಿ ನೋಡಿದರೆ ಇವತ್ತು ಸಮೀರನ್ನು ಎಸ್ ಐ ಟಿ ಅವರು ಕರೀತಾ ಇದ್ದಾರೆ, ಗಿರೀಶ್ ಮಟ್ಟಣ್ಣವ್ರನ್ನ ಕರೀತಾ ಇದ್ದಾರೆ, ಮಹೇಶ್ ತಿಮರೋಡಿ ಅವ್ರನ್ನ ಈಗಾಗಲೇ ಬಂಧನವೂ ಮಾಡಿದ್ದಾರೆ ಮತ್ತು ಎಸ್ ಐ ಟಿ ಅವರು ಕರೀತಾ ಇದ್ದಾರೆ. ಮತ್ತು ಸುಮಾರು ಜಯಂತ್ ಅವ್ರ ಮನೆಯಲ್ಲಿ ಏನೆಲ್ಲ ವಿಷಯಗಳಾಯಿತು ಇದೆಲ್ಲ ನಿಮ್ಗೆ ಗೊತ್ತಿರುವಂಥ ವಿಚಾರನೇ. ಅದೆಲ್ಲ ಹೇಳೋದಕ್ಕಿಂತ ಕೂಡ ಸುಜಾತ ಭಟ್ ವಿಚಾರ ಕೂಡ ಇವತ್ತು ತಾವು ಗಮನಿಸಿದ್ದೀರಿ. ಎಲ್ಲರದ್ದು ಆಯಿತು. ನಾನು ಇನ್ನೇನು ಸಸಿಕಾಂತ್ ಸೆಂಥಿಲ್ ಅವ್ರ ಮನೆ ಮೆಟ್ಲೊಂದು ನಮ್ಮ ಎಸ್ ಐ ಟಿ ಅವರು ಹತ್ಬೋದು ಅನ್ನುವಂಥದ್ದೊಂದು ಬಿಟ್ಟರೆ ಇನ್ನು ಬೇರೆ ಏನೂ ಬಾಕಿ ಇಲ್ಲ. ಆದರೆ ಇವತ್ತು ರಾಜ್ಯದಲ್ಲಿ ಅದೇ ಪಕ್ಷದ ಒಂದು ಸರ್ಕಾರ ಇರೋ ಕಾರಣ ಸಸಿಕಾಂತ್ ಸೆಂಥಿಲ್ ಅವ್ರನ್ನ ನಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮುಖ್ಯಮಂತ್ರಿಗಳನ್ನು ಮೀರಿ ಹೋಗಿ ಅವ್ರನ್ನ ವಿಚಾರಣೆಗೆ ಕರೆಯೋದು ಸಂಶಯ. ಹಾಗಾಗಿ ಈ ಹಿಂದೆ ಕೂಡ ನಾನು ಏನಂತ ಹೇಳಿದ್ದೆ, ಎನ್ ಐ ಎ ಮತ್ತು ಸಿ ಬಿ ಐ ವಿಚಾರಣೆ ಆದರೆ ಮಾತ್ರ, ಯಾಕಂದರೆ ಇದು ನಮ್ಮ ಕರ್ನಾಟಕ ರಾಜ್ಯವನ್ನು ಮೀರಿ ಹೊರ ರಾಜ್ಯ ತಮಿಳುನಾಡಲ್ಲಿ ಆ ಮುಸುಕುದಾರಿ ಚಿನ್ನಯ್ಯ ಇರೋದು ಇವತ್ತು ಸ್ಪಷ್ಟ ಆಗಿದೆ. ಅಂದರೆ ಇನ್ನೊಂದು ರಾಜ್ಯಕ್ಕೂ ಹೋಗಿ ಇವತ್ತು ಇನ್ವೆಸ್ಟಿಗೇಷನ್ ಮಾಡಬೇಕು, ಡೆಲ್ಲಿಗೂ ಹೋಗಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಸೊ ನಮ್ಮ ಎಸ್ ಐ ಟಿ ಅಧಿಕಾರಿಗಳಿಗೆ ಆ ವ್ಯಾಪ್ತಿ ಒಳಗಡೆ ಅವ್ರು ಹೋಗಿ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಸಿ ಬಿ ಐ ಇನ್ವೆಸ್ಟಿಗೇಷನ್ ಆಗಬೇಕು. ಮತ್ತು ದೇಶದ ಗಡಿಯಾಚೆಗೂ ಕೂಡ ಇವತ್ತು ಇವತ್ತೇನು ಅಪಪ್ರಚಾರ ಇವತ್ತು ನಮ್ಮ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗಳಿಗೆ, ಪುಣ್ಯಕ್ಷೇತ್ರಗಳ ಮೇಲೆ ದಾಳಿ ಮಾಡೋದಕ್ಕೆ ಇವತ್ತು ಯೂಟ್ಯೂಬರ್ಸ್ನ ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ಕೂಡ ಹಣ ಎಲ್ಲಿಂದ ಬಂತು ಅಂತಂದರೆ, ಈಗಾಗಲೇ ಇ ಡಿಯಿಂದ ಕೇಸನ್ನು ನಮೂದಿಸ್ಕೊಂಡ್ಬಿಟ್ಟು ವಿಚಾರಣೆಗೆ ನೋಟಿಸ್ಗಳನ್ನ ಕೊಡೋದು ಪ್ರಾರಂಭ ಆಗಿದೆ. ಅದೇ ಒಂದು ರೀತಿ ಇವತ್ತು ಎನ್ ಐ ಎ ಇನ್ವೆಸ್ಟಿಗೇಷನ್ ಕೂಡ ಆಗೋದ್ರಿಂದ ಯಾವುದಾದ್ರೂ ವಿದೇಶಿ ಉಗ್ರವಾದ ಸಂಸ್ಥೆಗಳು ಇದರ ಹಿಂದೆ ಇದೆನಾ? ಇವತ್ತು ನಮ್ಮ ದೇಶದಲ್ಲಿ ದಿನೇ ದಿನೇ ಇವತ್ತು ನಮ್ಮ ಒಂದು ಧಾರ್ಮಿಕ ಭಾವನೆಗಳಿಗೆ ಇವತ್ತು ಅಟ್ಯಾಕ್ ಮಾಡುವಂಥ ಒಂದು ರೀತಿಯಲ್ಲಿ ಇಷ್ಟೆಲ್ಲ ಆಗಬೇಕು ಅಂತಂದರೆ ಇದರ ಹಿಂದೆ ಇವತ್ತು ಯಾವೊಂದು ವಿದೇಶಿ ಒಂದು ಉಗ್ರವಾದ ಸಂಸ್ಥೆಗಳು ಕೂಡ ಇದ್ದಾರೆ ಅನ್ನುವಂಥದ್ದು ಇದೆಲ್ಲದೂ ಕೂಡ ಹೊರಗಡೆ ಬರಬೇಕು ಅಂತಂದರೆ N I A C B I investigation ಆಗಬೇಕು ಅಂತ ನಾನು ಹೇಳಿದೆ ನಾನು. ಹಾಗಾಗಿ ಇವತ್ತು ಸಸಿಕಾಂತ್ ಸೆಂಥಿಲ್ ಅವರು ಮಾನನಷ್ಟ ಮೊಕದ್ದಮೆ ಕೇಸು ಅಂಥದ್ದನ್ನು ನಾನು ಫೇಸ್ ಮಾಡಲಿಕ್ಕೆ ಕನ್ನಡನಾಡು ದಿನಪತ್ರಿಕೆ ಎಡಿಟರ್ ಇದ್ದಾಗಲಿಂದ ಕೂಡ, ರಾಜಕಾರಣಿ ಆದಮೇಲೆ ಕೂಡ ನನಗೆ ಮಾನನಷ್ಟ ಮೊಕದ್ದಮ ಕೇಸುಗಳೆಲ್ಲವೂ ಕೂಡ ಸತ್ಯಾಂಶಗಳಿಲ್ಲದೆ ಜನಾರ್ದನ್ ರೆಡ್ಡಿ ಮಾತಾಡೋದು ಇಲ್ಲ. ಅದನ್ನು ಫೇಸ್ ಮಾಡಲಿಕ್ಕೆ ಜನಾರ್ದನ್ ರೆಡ್ಡಿ ಯಾವಾಗಲೂ ಕೂಡ ಸಿದ್ಧವಾಗಿರ್ತಾನೆ. ಹಾಗಾಗಿ ಅದ್ರ ಬಗ್ಗೆ ಸಮಸ್ಯೆ ಏನಿಲ್ಲ. ಆದರೆ ಇವತ್ತು ಸಸಿಕಾಂತ್ ಸೆಂಥಿಲ್ ಮಾನನಷ್ಟ ಮೊಕದ್ದಮೆ ಕೇಸು ಹಾಕಿದ್ದು ಒಂದು ಕಡೆ ಇದೆ. ಆದರೆ ಇವತ್ತು ಅವರು ಮಾಧ್ಯಮಗಳಲ್ಲಿ ಮಾತಾಡ್ತಾ ಲಾ ಬಗ್ಗೆ ಮಾತಾಡ್ತಾ ಇದ್ದರು, ಕೋರ್ಟು ಮತ್ತು ಇನ್ವೆಸ್ಟಿಗೇಷನ್ಗಳ ಬಗ್ಗೆ ಮಾತಾಡ್ತಾ ಇದ್ದರು. ಅವರೊಬ್ಬ ಮಾಜಿ I A S ಅಧಿಕಾರಿಯಾಗಿ, ಅವರಿಗೆ ಒಂದು ಪಾರ್ಲಿಮೆಂಟ್ ಮೆಂಬರಾಗಿ ಅವರಿಗೆ ನಂಬಿಕೆ ಮತ್ತು ವಿಶ್ವಾಸ ಇತ್ತು ಅಂತಂದರೆ ಅವರು ಇವತ್ತು ಎನ್ ಐ ಎ ಮತ್ತು ಸಿ ಬಿ I ಇನ್ವೆಸ್ಟಿಗೇಷನ್ನ ಮುಖ್ಯಮಂತ್ರಿಗಳ ಬಳಿ ಹೋಗಿ ಕೋರ್ಟ್ಗೆ ಹೋಗಿ ಮಾನನಷ್ಟ ಮೊಕದ್ದಮೆ ಹಾಕೋದು ಕೇಸ್ ಅವರು ಹಾಕಿರಲಿ, ಅದರೊಟ್ಟಿಗೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇನ್ನೊಂದು ಮನವಿಯನ್ನು ಕೊಟ್ಟು ಇದು ಸಿ ಬಿ ಐ ಮತ್ತು ಎನ್ ಐ ಎ ಇನ್ವೆಸ್ಟಿಗೇಷನ್ ಆಗಲೇಬೇಕು, ನಾನು ಇದರಲ್ಲಿ ಭಾಗಿಯಾಗಿಲ್ಲ ಅನ್ನೋಂಥದ್ದನ್ನು ಅವ್ರು ಹೇಳಿದರೆ ಅವ್ರನ್ನ ನಾವು ಮೆಚ್ಕೋಬೋದಾಗಿತ್ತು. ಹಾಗಾಗಿ ಬರೀ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿ ಕೈ ತೊಳ್ಕೊಳ್ಳೋದ್ರಿಂದ ಅವರೇನು ಈ ದೇಶದಲ್ಲಿ ತುಂಬ ಪ್ರಾಮಾಣಿಕ ಅಂಥೇಳಿ ತೋರಿಸೋ ಪ್ರಯತ್ನ ಮಾಡಿದ್ರೆ ಅದಾಗಲ್ಲ. ಅವರೇನು ಹಿಂದೆ ರಾಯಚೂರು ದಕ್ಷಿಣ ಕನ್ನಡದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ದಕ್ಷಿಣ ಕನ್ನಡದ ಡಿ ಸಿ ಆಗಿ ಇದ್ಕೊಂಡ್ಬಿಟ್ಟು ಧರ್ಮಸ್ಥಳದ ಪುಣ್ಯಕ್ಷೇತ್ರಕ್ಕೆ ಲಕ್ಷಾಂತರ ಭಕ್ತಾದಿಗಳು ಇಡೀ ವಿಶ್ವದಿಂದ ಏನು ಬರ್ತಾ ಇದ್ದಾರೆ ಅದನ್ನು ಕಣ್ಣಾರ ನೋಡಿ, ಜೊತೆಗೆ ಇಡೀ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾರವಾರ ಈ ಭಾಗದಲ್ಲಿ ಇವತ್ತಿಗೂ ಕೂಡ ಇಪ್ಪತ್ತೈದರಲ್ಲಿ ಇಪ್ಪತ್ತ್ಮೂರು ಬಿ ಜೆ ಪಿ ಶಾಸಕರೇ ಗೆದ್ದಿರುವಂಥ ಒಂದು ಆ ಭಾಗದಲ್ಲಿ ಬಿ ಜೆ ಪಿಗೆ ಹೊಡೆತ ಬೀಳುವಂಥ ಒಂದು ರೀತಿಯಲ್ಲಿ ಇವತ್ತು ಬಲಪಂಥೀಯ ವಿಚಾರ ನಾನು ಎದುರಿಸಿ ನಾನು ರಾಜೀನಾಮೆ ಕೊಟ್ಟಿದ್ದೀನಿ ಅಂತೇಳಿ ಇವತ್ತು ಮಾಧ್ಯಮಗಳಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅಂತಂದರೆ ಅವ್ರ ಉದ್ದೇಶ ರಾಜಕೀಯ ಅನ್ನೋದೇ ಬಿಟ್ಟರೆ ಜನಗಳಲ್ಲಿ ಸಾಮರಸ್ಯ ಮತ್ತು ಒಳ್ಳೆಯ ಬದುಕನ್ನು ಜನರಿಗೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಅವರು ರಾಜಕೀಯಕ್ಕೆ ಬಂದಿಲ್ಲ, ಸಮಾಜವನ್ನು ಒಡೆಯೋದಕ್ಕೆ ಅವರು ಬಂದಿದ್ದಾರೆ ಅನ್ನೋದಂತೂ ಇವತ್ತು ಮಾಧ್ಯಮಗಳಲ್ಲಿ ಮಾತಾಡಿದ್ರಲ್ಲೂ ಕೂಡ ಅರ್ಥ ಆಗಿರುವಂಥ ಒಂದು ವಿಚಾರ.
ಫಸ್ಟು ಈ ವಿಚಾರ ಸಸಿಕಾಂತ್ ಸೆಂಥಿಲ್ ಅವರ ಹೆಸರನ್ನು ವಿಜೇಂದ್ರ ಅವರು ಎಲ್ಲ ಶಾಸಕರ ಜೊತೆಯಲ್ಲಿ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲೇ ಮಾಧ್ಯಮಗಳ ಮುಂದೆಯೇ ಯಶ್ಪಾಲ್ ಸುವರ್ಣ ಅವರು ನಮ್ಮ ಶಾಸಕರು ಸಸಿಕಾಂತ್ ಸೆಂಥಿಲ್ ಅವ್ರ ಬಗ್ಗೆ ಸ್ಪಷ್ಟವಾಗಿ ಮಾಧ್ಯಮಗಳೆಲ್ಲ ಅವತ್ತು ಹೇಳಿದ್ದಾರೆ. ಏನಾಗಿದೆ ಅಂದರೆ ಆ ಸುದ್ದಿ ಅಲ್ಲಿಗೆ ಸೀಮಿತ ಆಗಿಬಿಡ್ತದೆ, ಭಾಳ ದೊಡ್ಡದಾಗಿ ಎಲ್ಲಿ ಕೂಡ ಪ್ರಚಾರ ಆಗಲಿಲ್ಲ. ಹಾಗಾಗಿ ವಿಜೇಂದ್ರ ಅವರ ಸಮ್ಮುಖದಲ್ಲೇ ಅಲ್ಲಿ ಸುವರ್ಣ ಯಶ್ಪಾಲ್ ಅವರು ಸಸಿಕಾಂತ್ ಸೆಂಥಿಲ್ ಅವ್ರ ಬಗ್ಗೆ ಫಸ್ಟು ಪ್ರಸ್ತಾಪ ಮಾಡಿದ್ದು ಅವರು. ನಾನು ಪ್ರಸ್ತಾಪ ಮಾಡಿದೆ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸಹ ಉಸ್ತುವಾರಿಗಳು ಸುಧಾಕರ್ ರೆಡ್ಡಿ ಅವರು ಕೂಡ ಮೊನ್ನೆ ಧರ್ಮಸ್ಥಳದಲ್ಲಿ ಆಗುವ ಬಹಿರಂಗ ಸಭೆಯಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮಾಜಿ ಸಚಿವರು ರೇಣುಕಾಚಾರ್ಯ ಅವರು ಭಾಳಷ್ಟು ಮಂದಿ ಇದರ ಬಗ್ಗೆ ಮಾತಾಡಿದ್ದಾರೆ.
ಹೈಕಮಾಂಡ್ ಗಮನಕ್ಕೂ ತಂದಿದ್ದೀರಾ
ಹೌದು, ಸೊ ನಾನು ಹೇಳ್ತಾ ಇರೋದೇನೆಂದರೆ ಸಸಿಕಾಂತ್ ಸೆಂಥಿಲ್ ಅವರು ನೇರವಾಗಿ ಸಿ ಬಿ I ಮತ್ತು ಎನ್ ಐ ಎ ಇದರ ಮೇಲೆ ಕಾನೂನು ಮತ್ತು ಲಾ ಇದ್ರ ಬಗ್ಗೆ ಅವ್ರಿಗೆ ನಂಬಿಕೆ ಇತ್ತು ಅಂತಂದರೆ ಅವ್ರಿಗೂ ಗೊತ್ತಿದೆ ನಮ್ಮ ರಾಜ್ಯ ಗಡಿ ದಾಟಿ ಹೊರ ರಾಜ್ಯಗಳಿಗೂ ಹೊರ ದೇಶಗಳಿಗೂ ಹೋಗಿರೋಂಥ ಇಂಥ ಒಂದು ಗಂಭೀರ ಪ್ರಕರಣ ಕೇವಲ ಎಸ್ ಐ ಟಿ ಮಾತ್ರ ಎಂಕ್ವೈರಿ ಮಾಡಲಿಕ್ಕೆ ಆಗಲ್ಲ ಅನ್ನೋ ವಿಚಾರವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು
ಗೌರ್ಮೆಂಟ್ ಏನಾದರೂ ಬೆನ್ನಿಂದ ನಿಂತ ಸೆಂಥಿಲ್ ಅವರಿಗೆ ಏನಾದರೂ ಸಪೋರ್ಟಿವ್ ಮಾಡ್ತಾ ಇದ್ದಾನೆ ಈಗ?
ನೋಡಿ ಬ್ರದರ್, ನಾನು ಒಂದು ಮಾತು ಹೇಳ್ತೇನೆ. ಫಸ್ಟು ಫಸ್ಟು ತಾವು ಎಲ್ಲ ನಿಮ್ಮ ವೀಡಿಯೋ ಕ್ಲಿಪ್ಪಿಂಗ್ಸ್ ತೆಗೆದು ನೋಡಿ. ಮೊದಲು ಏನಾಯಿತು, ಮುಖ್ಯಮಂತ್ರಿಗಳು ಏನಂತ ಹೇಳಿದರು, ಧರ್ಮಸ್ಥಳ ಪ್ರಕರಣದಲ್ಲಿ ಸ್ಥಳೀಯ ಪೊಲೀಸರು ಅವರು ಶಕ್ತರಿದ್ದಾರೆ, ಅವರು ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಇದರಲ್ಲಿ ಯಾವುದೇ ಒಂದು ವಿಶೇಷ ತನಿಖಾ ತಂಡ ಅವಶ್ಯಕತೆ ಇಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಎಲ್ಲ ಮಾಧ್ಯಮಗಳಿಗೂ ಹೇಳಿದರು. ಕೇವಲ ನಲವತ್ತೆಂಟು ತಾಸಲ್ಲಿ, ಎರಡೇ ದಿವಸದಲ್ಲಿ, ಎರಡೇ ಎರಡು ದಿವಸಗಳಲ್ಲಿ ತಕ್ಷಣ ಅವರು ಎಸ್ ಐ ಟಿನ ರಚನೆ ಮಾಡಿದರು. ಅಂದರೆ ಇದೇ ಶಶಿಕಾಂತ್ ಸೆಂಥಿಲ್ ಅವರು ಅಲ್ಲಿ ರಾಹುಲ್ ಗಾಂಧಿಗೆ ಅವರೇನು ಎಡಗೈ ಏನು ಎಡಪಂಥೀಯ ವಿಚಾರ ಇದ್ದರೂ ಕೂಡ ಬಲಗೈಯಾಗಿದ್ದಾರೆ ರಾಹುಲ್ ಗಾಂಧಿಗೆ. ಹಾಗಾಗಿ ಪಾಪ ಅವರು ಕಾನ್ಸ್ಟಿಟ್ಯೂಷನು ಕಾನ್ಸ್ಟಿಟ್ಯೂಷನ್ ಅಂತ ಏನು ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಬಿ ಜೆ ಪಿಗಿರೋ ಗೌರವ, ಅದ್ರ ಬಗ್ಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪಾರ್ಲಿಮೆಂಟಲ್ಲಿ ಪೂಜ್ಯ ಭಾವನೆಯಿಂದ ಒಂದು ಕಾನ್ಸ್ಟಿಟ್ಯೂಷನ್ಗೆ ಅವರು ನಮಸ್ಕಾರ ಮಾಡ್ಕೊಂಡು ಏನು ಪಾರ್ಲಿಮೆಂಟಲ್ಲಿ ಇವತ್ತು ಸತತ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಅದನ್ನೆಲ್ಲದನ್ನು ಬಿಟ್ಟು ಇವತ್ತು ಸಸಿಕಾಂತ್ ಸೆಂಥಿಲ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಿ ರಾಹುಲ್ ಗಾಂಧಿ ಕೈಯಲ್ಲಿ ಬುಕ್ಕನ್ನು ಏನು ಕೊಟ್ಟಿದ್ದಾರೆ, ಆ ರೈಟ್ ಹ್ಯಾಂಡ್ ಏನು ಲೆಫ್ಟಿಸ್ಟ್ ಮೈಂಡ್ ಸೆಟ್ ಇರುವಂಥ ಸಸಿಕಾಂತ್ ಸೆಂಥಿಲ್ ರಾಹುಲ್ ಗಾಂಧಿ ಅವರಿಗೆ ರೈಟ್ ಹ್ಯಾಂಡಾಗಿ ಇದ್ದು ಅಲ್ಲಿಂದ ಇಲ್ಲಿಗೆ ಪ್ರೆಷರ್ ತಗೊಂಡು ಬಂದೆ ಎಸ್ ಐ ಟಿ ರಚನೆ ಆಗಿರುವಂಥ ವಿಚಾರ.
ಸರ್, ಈಗ ಜ- ಜನಾರ್ದನ್ ರೆಡ್ಡಿ ಅವರು ಕೊಟ್ಟಿದ್ದೆ, ಅವುಗಳನ್ನ ಮುಂದಿಟ್ಕೊಂಡು ನನ್ನ ಮೇಲೆ ಆರೋಪ ಮಾಡಿದ್ರ ಅಂತ ಹೇಳ್ತಿದ್ದಾರೆ ಸರ್.
ಇದೇನಲ್ಲ, ತಾವು ಅವತ್ತು ತಾವು ballari ಯಲ್ಲಿ ಇದ್ರ?
ಅಲ್ಲ, ಅವ್ರು ಹೇಳಿದ್ದು ಸರ್.
ಅಲ್ಲಲ್ಲ, ಹಾಂ, ನಾನೊಂದು ವಿಷಯ ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ ಅವ್ರು ಆರೋಪ ಮಾಡಿದ್ದು ಸರ್ ಇವತ್ತು.
ಸೆಪ್ಟೆಂಬರ್ ಐದನೇ ತಾರೀಕು ಎರಡು ಸಾವಿರದ ಹನ್ನೊಂದು ಬೆಳಗಿನ ಜಾವ ಐದು ಗಂಟೆಗೆ ಅವನಿಲ್ಲಿ ಬಂದು ಕೆಲಸ ಮಾಡಿದ್ನ ಕೇಳಿ ನೀವು ಅಷ್ಟೆ.
ಅದೇ ನಾನು ಹೇಳ್ತಾ ಇರೋದೇನೆಂದರೆ, ಎಲ್ಲ ಘಟನೆಗಳು ಮುಗಿದೋಗಿ ಬಳ್ಳಾರಿಯಿಂದ ನಾನು ಆಚೆಗೆ ಹೋದ್ಮೇಲೆ ಬಂದಿರೋಂಥವನು. ಅಂದರೆ ಸುಮ್ಮನೆ ಅವನು ಏನೋ ಒಂದು ಮಾತಾಡಬೇಕು, ಹೇಗೆ ಇದನ್ನು ಸಮರ್ಥಿಸ್ಕೋಬೇಕು ಅನ್ನೋದರಲ್ಲಿ ಹುಚ್ಚುಚ್ಚಾಗಿ ಮಾತಾಡೋದು ಬೇಡ. ಯಾವುದೇ ಇದ್ದರೂ ಕೂಡ ನೀವು ಬಳ್ಳಾರಿಯಲ್ಲಿ ಬಳ್ಳಾರಿಯಿಂದ ನಾನು ಹೊರಗಡೆ ಹೆಜ್ಜೆ ಇಟ್ಟಿದ್ದು ಕ್ಷಣ ಟೈಮಿಂಗ್ ಸಮೇತ ನೋಡಿಕೊಳ್ಳಿ. ಅವನು ಸಸಿಕಾಂತ್ ಸೆಂಥಿಲ್ ಯಾವ ಕ್ಷಣದಲ್ಲಿ ಬಳ್ಳಾರಿಗೆ ಬಂದಿದ್ದ ಅನ್ನೋದನ್ನು ತಾವು ನೋಡಿ ಅಷ್ಟೆ. ಈಗ ನಾನೆಲ್ಲ ಕೇಳಿದೆ, ನಾನು ಏನು ಜೈಲಿಗೆ ಹೋಗಿ ಬಂದರು, ಅವರಿಗೆ ಸ್ಟೇ ತಗೊಂಡಿದ್ದಾರೆ, ಇದೆಲ್ಲ ಕೇಳಿದೆ ನಾನು. ಮತ್ತು ಇನ್ನೊಂದು ಮಾತನ್ನು ಹೇಳ್ತಾ ಇದ್ದರು, ನನಗೆ ಡೆಲ್ಲಿಯಲ್ಲಿ ಮನೆಯೇ ಅಲಾಟ್ಮೆಂಟ್ ಆಗಿಲ್ಲ, ನಾನು ಇದುವರೆಗೂ ಮನೆ ಅಲಾಟ್ ಆಗಿದೆ. ಅಂದರೆ ಸಸಿಕಾಂತ್ ಸೆಂಥಿಲ್ ಪಾರ್ಲಿಮೆಂಟ್ ಮೆಂಬರಾಗಿ ಏನು ರೋಡ್ ಮೇಲೆ ಪ್ಲ್ಯಾಟ್ಫಾರ್ಮ್ ಮೇಲೆ ಏನಾದರೂ ಮಲಗ್ತಾ ಇದ್ದಾನ? ಫಸ್ಟು ಮಾತು. ಎರಡನೇದು, ಯಾವುದೇ ಪಾರ್ಲಿಮೆಂಟ್ ಮೆಂಬರ್ಗೆ ಮನೆ ಅಲಾಟ್ಮೆಂಟ್ ಆಗಿಲ್ಲ ಅಂದರೂ ಕೂಡ ಯಾವುದೋ ಒಂದು ಅಪಾರ್ಟ್ಮೆಂಟ್ಗಳು ಕೊಡ್ತಾರೆ, ಅಥವಾ ಆಯಾ ರಾಜ್ಯದ ಭವನಗಳಿರ್ತವೆ, ಗೆಸ್ಟ್ ಹೌಸ್ಗಳಿರ್ತವೆ, ಅದರಲ್ಲಿ ಉಳ್ಕೊಳ್ಳೋದಕ್ಕೆ ಕೊಡ್ತಾರೆ. ಅಂದರೆ ನಾವು ಸಸಿಕಾಂತ್ ಸೆಂಥಿಲ್ ಡೆಲ್ಲಿ ಮನೆಯಲ್ಲಿ ಪ್ಲ್ಯಾನ್ ಆಗಿದೆ ಅಂತ ನಾನು ಹೇಳಿಲ್ಲ. ಈ ಲಿಂಕು ಡೆಲ್ಲಿವರೆಗೆ ಹೋಗಿದೆ, ತಮಿಳುನಾಡು ಮತ್ತು ಡೆಲ್ಲಿಗೆ ಹೋಗಿದೆ, ಇದರ ಬೆನ್ನಿಂದ ಅವರು ಇದ್ದಾರೆ ಅನ್ನುವಂಥ ಒಂದು ವಿಚಾರ ಇದೆ. ಇದು ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಹೇಳಿರುವಂಥದ್ದು ಅದು ವಿಚಾರ. ಹಾಗಾಗಿ ನಾನು ಹೇಳ್ತಾ ಇರೋದು ಅಂದರೆ, ಫಸ್ಟು ಅವ್ರ ಪಕ್ಷದ ರಾಹುಲ್ ಗಾಂಧಿ ಕೂಡ ಇವತ್ತು ಶಿಕ್ಷೆಗೆ ಒಳಗಾಗಿ ಪಾರ್ಲಿಮೆಂಟಿಗೆ ಹೋಗುವಂಥ ಸ್ಥಿತಿಯಲ್ಲಿ ಇಲ್ದಂಗೆ ಮತ್ತೆ ಇವತ್ತು ಸ್ಟೇ ತಗೊಂಡೇ ಇವತ್ತು ಪಾರ್ಲಿಮೆಂಟಿಗೆ ಹೋಗ್ತಾ ಇದ್ದಾರೆ ಅನ್ನೋದು ಸಸಿಕಾಂತ್ ಸೆಂಥಿಲ್ ಮರಿಬಾರ್ದು ಒಂದು. ಎರಡನೇದು, ಅವರ ಅಧಿನಾಯಕಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಸಾವಿರಾರು ಕೋಟಿ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಅವರು ಈ ದೇಶಕ್ಕೆ ಮತ್ತು ಆ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಬಗೆದು ಆ ಹಣವನ್ನು ಲೂಟಿ ಮಾಡಿರುವಂಥ ಕೇಸಲ್ಲಿ ಇವತ್ತು ಇ ಡಿ ಕೇಸಲ್ಲಿ ಅವರು ದೋಷಿಗಳಾಗಿ ಇವತ್ತು ಏನು ಆರೋಪಿಗಳಾಗಿ ಬೇಲ್ ತಗೊಂಡು ಇವತ್ತು ಹೊರಗಡೆ ಅವರು ಅಡ್ಡಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಸಸಿಕಾಂತ್ ಸೆಂಥಿಲ್ ಮರೆಯೋದಕ್ಕಿಲ್ಲ. ಏನು ರಾಹುಲ್ ಗಾಂಧಿ ಬಗ್ಗೆ ತುಂಬ ಇವತ್ತು ದೊಡ್ಡದಾಗಿ ಏನು ಮಾತಾಡ್ತಾ ಇದ್ರಲ್ಲ, ಆ ರಾಹುಲ್ ಗಾಂಧಿನೇ ಬೇಲ್ ಮೇಲೆ ಸಾವಿರಾರು ಕೋಟಿ ಲೂಟಿ ಮಾಡಿರುವಂಥ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಬೇಲ್ ತಗೊಂಡು ತಾಯಿ ಮಗ ಇಬ್ಬರು ಕೂಡ ದೇಶದಲ್ಲಿ ಅಡ್ಡಾಡ್ತಾ ಇದ್ದಾರೆ ಅನ್ನೋದನ್ನು ನೆನಪಿಟ್ಕೋಬೇಕು.
ಸರ್, ಈ ಬುರುಡೆ ವಿಚಾರವಾಗಿ ತಾವೇನು ಪ್ರಶ್ನೆ, ಅದು ಅಣ್ಣಾಮಲೈ ಮೇಲೆ ಅವರು ಬುರುಡೆ ವಿಚಾರವಾಗಿ ಅವರು ಅಂದ್ರೆ I P S ಅಧಿಕಾರಿ ಮೇಲೆ ಕೂಡ ಆರೋಪ ಮಾಡ್ತಾರೆ.
ನೋಡಿಮ್ಮ, ನಾನು ನೋಡಿಮ್ಮ ಅಂದರೆ ಅವ್ರಿಗೆ ಏನಾಗ್ತಾ ಇದೆ ಅಂತಂದರೆ ಇದನ್ನು ದಿಕ್ತಪ್ಪಿಸೋದು, ವಿಷಯಾಂತರ ಮಾಡೋದಕ್ಕೆ ಹೊರಟಿದ್ದಾರೆ ಅವರು. ನಾವಿಲ್ಲಿ ಸ್ಟ್ರೈಟಾಗಿ ಒಂದೇ ಸಬ್ಜೆಕ್ಟ್ಗೆ ಬರೋಣ ಅಷ್ಟೆ, ಧರ್ಮಸ್ಥಳ ವಿಚಾರ ಅಷ್ಟೆ. ಇವತ್ತು ಯೂಟ್ಯೂಬರ್ಗಳು, ನಾನು ಹೇಳ್ದೆ, ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳಿದೆ. ನಾನು ballari ಒಬ್ಬ ಯೂಟ್ಯೂಬರಿಂದ ಮೊದಲಾಗಿರುವಂಥ ಪ್ರಕರಣ ಮೂರ್ನಾಲ್ಕು ಮಂದಿ ಯೂಟ್ಯೂಬರ್ಗಳು ಮತ್ತು ಆ್ಯಂಟಿ ಹಿಂದೂ ಮನಸ್ತತ್ವ ಇರುವಂಥ ಎಡಪಂಥೀಯ ಜನರು ಇವರೆಲ್ಲರೂ ಕೂಡ ಸೇರಿಕೊಂಡು ಹೇಗೆ ಮಾಡ್ತಾ ಕಥೆಯನ್ನು ಬಂದರು. ಆಮೇಲೆ ಆ ಕಥೆಯನ್ನು ನಿಜ ಮಾಡಲಿಕ್ಕಂತ ಹೊರಟೋಗಿ ಆ ಮುಸುಕುದಾರಿ ಚಿನ್ನಯ್ಯನ ಸುಜಾ ಸುಜಾತ ಭಟ್ ತೊಗೊಂಡು ಬಂದರು. ಇವಾಗ ಇದೆಲ್ಲ ಸ್ಟೋರಿ ಅಂತ ಆಯ್ತಲ್ಲ, ಇವಾಗ ಅದಕ್ಕೆ ಮೂಲ ಸೂತ್ರಧಾರ ಯಾರು ಅನ್ನೋದು ಬೇಕಲ್ಲ. ಆ ಸೂತ್ರಧಾರನ ಇವಾಗ ಎಸ್ ಐ ಟಿ ಹೊರಗಡೆ ತೊಗೊಂಡು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ತಮಿಳುನಾಡು, ಢಿಲ್ಲಿ ಮತ್ತು ವಿದೇಶಗಳಿಗೆ ಹೋಗುವಂಥ ಒಂದು ಪರಿಸ್ಥಿತಿ ಅವ್ರಿಗೆ ಇಲ್ಲದೇ ಇರೋ ಕಾರಣ ಇವತ್ತು ಭಾರತೀಯ ಜನತಾ ಪಕ್ಷ ಧರ್ಮಸ್ಥಳದಲ್ಲಿ ಇವತ್ತು ಮಾಡಿರುವಂಥ ಬಹಿರಂಗ ಸಭೆಯಿಂದ ಹಿಡಿದು ನಾನು ಹೇಳಿರುವಂಥ ಒಂದು ಪ್ರತಿಯೊಂದು ವಿಚಾರ ಏನಂತಂದರೆ ಸಿ ಬಿ ಐ ಮತ್ತು ಎನ್ ಐ ವಿಚಾರಣೆ ಆಗಬೇಕು, ಅದಕ್ಕೆ ಇವತ್ತು ಸಸಿಕಾಂತ್ ಸೆಂಥಿಲ್ ಮುಂದಾಗಬೇಕು ಅಂತೇಳಿ ನಾನು ಹೇಳ್ತಾ ಇರೋಂಥದ್ದು.
ಅಣ್ಣಾಮಲೈ ಅವರ ಹೆಸರು ಪ್ರಸ್ತಾಪ.
ಅಲ್ಲ, ಅವ್ರನ್ನ ಫೇಸ್ ಮಾಡಲಿಕ್ಕೆ ಮುಂದೆ ಅದು ಕೂಡ ಕಷ್ಟ ಆಗಿದೆ. ಅಣ್ಣಾಮಲೈಯವ್ರನ್ನ ಫೇಸ್ ಮಾಡಲಿಕ್ಕೆ ಕೂಡ ಇವ್ರ ಕೈಲಿ ಆಗ್ತಾ ಇಲ್ಲ. ಇವತ್ತೆಲ್ಲ ನಾಳೆ ತಮಿಳುನಾಡಲ್ಲಿ ಭಾರತೀಯ ಜನತಾ ಪಕ್ಷ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ಅಣ್ಣಾಮಲೈ ಅವರ ಹೆಸರು ಪ್ರಸ್ತಾಪ ಮಾಡಿದ್ದಾರೆ ಅಂತಂದರೆ ಸಸಿಕಾಂತ್ ಸೆಂಥಿಲ್ಗೆ ರಾಜಕೀಯ ವಿಚಾರನೇ ಪ್ರಮುಖ ಅಲ್ಲ, ಬೇರೆ ಏನಿದೆ ಹೇಳಿ ಅವ್ರಿಗೆ?
ಈಗ ಸಸಿಕಾಂತ್ ಸೆಂಥಿಲ್ ಮೇಲೆ ಕ್ರಮ ಆಗಿಬಿಟ್ರೆ ಧರ್ಮಸ್ಥಳದ ಇಶ್ಯೂ ಕ್ಲೋಸ್ ಆಗ್ತದೆ ಅಂತೀರಾ?
ಯಾವುದು?
ಸಸಿಕಾಂತ್ ಸೆಂಥಿಲ್ ಮೇಲೆ ಕ್ರಮ ಆಗಿ, ಆಕ್ಷನ್ ಆಗಿ N I A C B I ತನಿಖೆ ಮಾಡಿದರೆ ಧರ್ಮಸ್ಥಳದ ವಿಚಾರದಲ್ಲಿ ಕ್ಲೋಸ್ ಆಗ್ತದ?
ಹೌದು, ಖಂಡಿತವಾಗ್ಲೂ. ಈಗಾಗಲೇ ಇಡೀ ಪ್ರಪಂಚಕ್ಕೆ ಭಗವಂತ ಅಂದ್ರೇನು ಅಣ್ಣಪ್ಪ ದೇವರು, ಆ ಧರ್ಮಸ್ಥಳ ಮಂಜುನಾಥ ಅಲ್ಲಿ ಇದ್ದಾನೆ ಅನ್ನೋದನ್ನು ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಆ ಪ್ರೂವ್ ಮಾಡಿರೋ ಕಾರಣನೇ ಇವತ್ತು ಎಲ್ಲ ನಾಟಕಗಳು ಕೂಡ ಕಂಪ್ಲೀಟ್ ನೈಂಟಿ ನೈನ್ ಪರ್ಸೆಂಟ್ ನಾಟಕ ಅಂತ ಹೊರಗಡೆ ಬಂದುಬಿಟ್ಟಿದೆ. ನೈಂಟಿ ನೈನಲ್ಲಿ ಹಂಡ್ರೆಡ್ ಪರ್ಸೆಂಟು ಫ್ರಾಡು, ಷಡ್ಯಂತ್ರ ಅನ್ನೋದು ಹೊರಗಡೆ ಬಂದಿದೆ. ಆ ಷಡ್ಯಂತ್ರದ ಮೂಲ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿರೋರು ಯಾರು ಅನ್ನೋದು ಬರಬೇಕಲ್ಲ. ಅದು ಬಂದುಬಿಟ್ರೆ ಇನ್ನು ಮುಂದೆ ಧರ್ಮಸ್ಥಳ ಮಾತ್ರ ಅಲ್ಲ, ಇಡೀ ನಮ್ಮ ದೇಶದಲ್ಲಿರುವಂಥ ಎಲ್ಲ ಒಂದು ಪುಣ್ಯಕ್ಷೇತ್ರಗಳ ಮೇಲೆ ಈ ರೀತಿ ಅಪಪ್ರಚಾರ, ದಾಳಿಗಳು ಸ್ಟಾಪ್ ಆಗುತ್ತೆ ಅನ್ನೋದೇ ನಮ್ಮ ಪ್ರಮುಖವಾಗಿರುವಂಥ ವಿಚಾರ.
ಸರ್, ಈಗ ಎಸ್ I T ತನಿಖೆನ ಮೊದಲು ಸ್ವಾಗತಿಸಿ ಈಗ ನ್ಯಾಯ ಸಿಕ್ಕಿಲ್ಲ ಅಂತ ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದಾರೆ, ಹೇಗೆ?
ಅದನ್ನು ನಾನು ಹೇಳ್ತಾ ಇದ್ದೀನಿ, ಎಸ್ ಐ ಟಿನ ಸ್ವಾಗತ ಮಾಡಿದ್ದು ನಿಜ, ಎಸ್ ಐ ಟಿಯಿಂದ ಸತ್ಯ ಈಚೆಗೆ ಬರಲಿ ಅನ್ನೋದು ನಿಜ. ಆದರೆ ಎಸ್ ಐ ಟಿ ವ್ಯಾಪ್ತಿ ಒಳಗಡೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ನಾಲ್ಕೈದು ಮಂದಿ ಮಾತ್ರ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಾಗಿದ್ದರೆ ನಾವು ಅಲ್ಲಿಗೆ ಎಸ್ ಐ ಟಿಗೆ ಸೀಮಿತ ಮಾಡ್ಕೋಬೋದಾಗಿತ್ತು. ಇದು ನಮ್ಮ ರಾಜ್ಯ ಗಡಿಯ ದಾಟಿ ಹೊರ ರಾಜ್ಯ ಹೊರ ದೇಶಗಳಿಗೂ ವ್ಯಾಪ್ತಿಯಾಗಿರೋ ಕಾರಣ ಇದು ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಟೈಮ್ನಲ್ಲಿ ತಿರುಪತಿ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಮೊನ್ನೆ ಶಬರಿಮಲೆ ಬಗ್ಗೆ ಮಾಡಿದರು, ಇವತ್ತು ಧರ್ಮಸ್ಥಳ ಬಗ್ಗೆ ಮಾಡ್ತಾ ಇದ್ದಾರೆ. ಹೇಗೆ ಬಿಡ್ತಾ ಹೋದರೆ ಇಡೀ ನಮ್ಮ ದೇಶದಲ್ಲಿ ಒಂದು ಧಾರ್ಮಿಕ ಭಕ್ತಿ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ನಡ್ಕೊಳ್ತಾರೆ. ಹಾಗಾಗಿ ಇದು ಗಂಭೀರವಾಗಿರೋ ಪ್ರಕರಣ. ಇದು ನಮ್ಮ ರಾಜ್ಯದ ಗಡಿ ದಾಟಿರೋ ಕಾರಣ N I A C B ಐಗೆ ಇದರ ಮೂಲ ಸೂತ್ರಧಾರಿಗಳು ಹೊರಗಡೆ ಬರಬೇಕು ಅನ್ನೋದೇ ಉದ್ದೇಶ.
ಸೆಂಥಿಲ್ ವಿರುದ್ಧ
ಇವಾಗ ಇವಾಗ ಅವರೇ ದಾರಿ ಮಾಡಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಪ್ರಾರಂಭ ಆಗುತ್ತೆ ಅಷ್ಟೆ.
ಸರಿ, ಸೆಂಥಿಲ್ ಅವ್ರ ವಿಚಾರದಲ್ಲಿ ಕೈವಾಡ ಇದೆ ಅಂತ ಏನಾದ್ರು
ಸರ್, ಅಂದ್ರೆ ತಮ್ಮ ಹೇಳಿಕೆಗೆ ಇವಾಗಲೂ ಕೂಡ ಭದ್ರಾಗಿದ್ರಿ ಸರ್.
ಇವಾಗಿ ಹೆಸರನ್ನು ತಗೊಂಡೇ ನಾನು ಮಾತಾಡಿರುವಂಥದ್ದು ಅದು.
ಸರ್, ಈ ವಿಚಾರದಲ್ಲಿ ತಮ್ಮ ಹತ್ರ ಏನಾದ್ರು ಆಧಾರ ದಾಖಲಾತಿಗಳು?
ಅದೆಲ್ಲ ಇವತ್ತು ನಾನು ಹೇಳಿದ್ದಲ್ಲ ನಿಮಗೆ, ಒಂದು ರಾಷ್ಟ್ರ ಮಟ್ಟದಲ್ಲಿ ಎಂಕ್ವೈರಿಗಳಾದರೆ ಖಂಡಿತವಾಗ್ಲೂ ಕೂಡ ಆಟೋಮೆಟಿಕ್ಕಾಗಿ ಪ್ರತಿಯೊಂದು ಸಾಕ್ಷ್ಯಾಧಾರಗಳು ಅವ್ರ ಕೈ ಕೊಡ್ತಾರೆ.
ಸರ್, ಈಗ ಸ್ವಾಮಿಗಳೆಲ್ಲ ಹೋಗಿ ಎನ್ ಪರಿಣಾಮ ಬೀರೋ ಸಾಧ್ಯತೆಗಳಿದೆಯಾ?
ನೋಡಬಾ, ನಾನು ಒಂದೇ ಒಂದು ವಿಷಯ ಹೇಳ್ತಾ ಇರೋದು, ಇವತ್ತು ಸಸಿಕಾಂತ್ ಸೆಂಥಿಲ್ ಪ್ರಾಮಾಣಿಕ ಅನ್ನೋದಾಗಿದ್ದರೆ ಮುಖ್ಯಮಂತ್ರಿಗಳಿಗೆ ರೈಟಿಂಗಲ್ಲಿ ಯಾವ ರೀತಿ ಕೋರ್ಟಲ್ಲಿ ಒಂದು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿದ್ದಾರೆ, ಆ ರೀತಿಯಲ್ಲಿ ಹೋಗಿ ಎನ್ ಐ ಎ ಮತ್ತು ಸಿ ಬಿ ಐಗೆ ಕೊಟ್ಟರೆ ಇವತ್ತು ಅವ್ರು ಏನನ್ನೋದನ್ನು ಈ ದೇಶಕ್ಕೆ ತೋರಿಸ್ಕೊಡೋಕ್ಕಾಗುತ್ತೆ ಅಷ್ಟೆ.
ಸರ್, ಯತ್ನಾಳ್ ಅವರು ನೇರವಾಗಿ ಭ್ರಷ್ಟಾಚಾರ ರಹಿತ ಉತ್ತಮ ಆಡಳಿತ ಮತ್ತು ಜನಪರ ಆಡಳಿತ ನಡೆಸ್ತೀವಂತಂದೇಳಿ ಅವರು ಸ್ನಾನ ಮಾಡ್ಕೊಂಡು ಮಂಜುನಾಥನ ದರ್ಶನ ಪಡೀಲಿ, ಅದು ಬಿಟ್ಟು ಹಿಂಗೆಲ್ಲ ಯಾಕೆ ಸುಮ್ಮನೆ ಜನರ ದಾರಿ ತಪ್ಪಿಸ್ತಾರೆ ಅಂತ ಯತ್ನಾಳ್ ಅವರು ಇವತ್ತು ಮುಂಜಾನೆನೂ ಹಂಪಿಲಿ ಮಾತಾಡಿದ್ದಾರೆ ಸರ್.
ನಾನು ವಿಷಯಾಂತರ ನೋಡಿ, ನಾನು ವಿಷಯಾಂತರ ಮಾಡಲಿಕ್ಕೆ ನಾನು ಯಾವುದೇ ಬೇರೆ ಸಬ್ಜೆಕ್ಟ್ ಮಾತಾಡಲ್ಲ, ಇದಕ್ಕೆ ಮಾತ್ರ ಇವತ್ತು ನಾನು ಸೀಮಿತ ಆಗಿರ್ತೇನೆ ಅಷ್ಟೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.